ಬರೋದಕ್ಕಿಂತ ಮೊದಲೇ ಹುಲ್ಲು ತಿನ್ನಲಿಕ್ಕೆ ಸ್ಟಾರ್ಟ್. ನಾನು ಮಾಡಿದ ಒಂದು ಸಣ್ಣ ತಪ್ಪಿನಿಂದ ಹೀಗಾಯಿತು. ಏನು ಮಾಡೋದು? ಒಳ್ಳೆಯ ಹೆಸರನ್ನು ಗಳಿಸಿದ್ದ ಅಶ್ವಿನ ಮೇಡಮ್ ನಮ್ಮಲ್ಲಿಂದ ಇವಾಗ ಮರೆಯಾದರು.
ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ಗ್ಲಾಸ್ ಇಡ್ಲಿ ಮಾಡ್ತಾ ಇದ್ದೇನೆ. ಹಾಗೆ ಬೆಳಿಗ್ಗೆ ಬೇಗ ಎದ್ದು ಇವಾಗ ಇಡ್ಲಿ ತಯಾರಿ ನಡೀತಾ ಇದೆ. ಹಾಗೆ ಅದನ್ನೆಲ್ಲ ರೆಡಿ ಮಾಡಿ ಆದಮೇಲೆ ಮನ್ವಿತಾ ಬ್ರೇಕ್ಫಾಸ್ಟ್ ಮಾಡಿ ಕಾಲೇಜಿಗೆ ಹೋದಳು. ಆಮೇಲೆ ನಾನು ದನದ ಹಟ್ಟಿ ತೊಳೆಯಲಿಕ್ಕೆ ಅಂತೇಳಿ ದನದ ಹಟ್ಟಿಗೆ ಬಂದೆ. ಅಷ್ಟಾಗುವಾಗಲೇ ಜೋರು ಮಳೆ ಕೂಡ ಸ್ಟಾರ್ಟ್ ಆಗಿತ್ತು. ಒಂದು 6:30ಗೆ ಸತತವಾಗಿ ಮಳೆ ಸ್ಟಾರ್ಟ್ ಆಗಿತ್ತು ಇವತ್ತು. ನೋಡಿ ಹೇಗೆ ಮಳೆ ಬರ್ತಾ ಇದೆ ಅಂತೇಳಿ. ಇವಾಗ ಹಾಲು ಕರೆಯೋದಕ್ಕಿಂತ ಮೊದಲು ಹಟ್ಟಿಯನ್ನು ಕ್ಲೀನ್ ಮಾಡಲಿಕ್ಕೆ ಇಲ್ಲಿ ನಾನು ಬಂದಿದ್ದೇನೆ. ಹಾಗೆ ಅಷ್ಟೊಂದು ಬೆಳಕು ಇರಲಿಲ್ಲ, ಹಾಗಾಗಿ ವಿಡಿಯೋ ಕತ್ತಲಲ್ಲಿ ಮಾಡಿದಾಗೆ ಕಾಣ್ತಾ ಇದೆ. ಯಾಕೆಂದರೆ ತುಂಬಾ ಮೋಡ ಕೂಡ ಇತ್ತು, ಲೈಟ್ ಹಾಕಿದರೂ ಬೆಳಕು ಸಾಕಾಗ್ತಿರ್ಲಿಲ್ಲ, ಹಾಗಾಗಿ ಕ್ಲಿಯರಾಗಿ ಬಂದಿಲ್ಲ ವಿಡಿಯೋ. ಹಟ್ಟಿಗೆ ಬಂದು ಮೊದಲಿಗೆ ನಾನು ಹಟ್ಟಿಯಲ್ಲಿದ್ದ ಸೆಗಣಿಯನ್ನೆಲ್ಲ ತೆಗೆದೆ. ಸೆಗಣಿಯನ್ನು ತೆಗೆದಾದ್ಮೇಲೆ ಸ್ವಲ್ಪ ನೀರು ಹಾಕಿ ಕ್ಲೀನ್ ಮಾಡಿದೆ, ಯಾಕೆಂದರೆ ಮತ್ತೆ ಹಾಲು ಕರೀಲಿಕ್ಕಿತ್ತಲ್ವ. ಕ್ಲೀನ್ ಮಾಡಿ ಆದಮೇಲೆ ಇಲ್ಲಿ ದನ ಹಾಗೂ ಕರುಗಳಿಗೆ ಸ್ವಲ್ಪ ಹುಲ್ಲನ್ನು ಇಟ್ಟೆ. ಜಾಸ್ತಿ ಇಡುವುದಿಲ್ಲ, ಮತ್ತು ಸ್ವಲ್ಪ ಹೊತ್ತಲ್ಲೇ ಅದನ್ನು ಹೊರಗಡೆ ಕಟ್ಟಲಿಕ್ಕಿತ್ತು, ಹಾಗಾಗಿ ಸ್ವಲ್ಪ ಸ್ವಲ್ಪ ಹುಲ್ಲನ್ನು ಇಡೋದು. ಹಾಲು ಕರೀಲಿಕ್ಕೆ ಇನ್ನೂ ಕೂಡ ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇನೆ. ಬ್ರೇಕ್ಫಾಸ್ಟ್ ಮಾಡಿ ಆದಮೇಲೆ ಹಾಲನ್ನು ಕರೆದು ಹಾಲನ್ನು ಡೈರಿಗೆ ಕೊಟ್ಟು ಬಂದ ಮೇಲೆ ಮತ್ತೆ ನನ್ನ ಉಳಿದ ಕೆಲಸವನ್ನು ಮಾಡಿದೆ.
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗಿದ್ದು ಕೆಲವೆಲ್ಲ ಕೆಲಸ ಆಯಿತು. ಹಾಗೆ ಇವಾಗ ಗಂಟೆ 9 ಆಗ್ತಾ ಬಂತು. ದನವನ್ನು ಹೊರಗಡೆ ಕಟ್ಟಬೇಕು, ದನ ಮತ್ತು ಕರುಗಳನ್ನು. ಇವತ್ತು ಬೆಳಗಿನಲೇ ತುಂಬ ಜೋರು ಮಳೆ, ಹೊರಗಡೆ ಬರಲಿಕ್ಕೇನೆ ಆಗಲಿಲ್ಲ. ಹಾಗೆ ಇವಾಗ ಕಡಿಮೆ ಆಗಿದೆ ಅಂತೇಳಿ ಹೊರಗಡೆ ಬಂದೆ. ನೋಡಿ ಇವಾಗ ಮತ್ತೆ ಸ್ಟಾರ್ಟ್ ಆಯಿತು. ನಿನ್ನೆ ಮೊನ್ನೆ ಬಂದಕ್ಕಿಂತ ಇವತ್ತು ಜಾಸ್ತಿ ಮಳೆ ಬರ್ತಾ ಇದೆ. ಹಾಗೆ ದನವನ್ನು ಕಟ್ಟಲಿಕ್ಕೆ ಆಗಲಿಲ್ಲ. ಜಾನ್ ಅವರು ಇವಾಗ ಮನೆಯಲ್ಲಿಲ್ಲ, ಹಾಗಾಗಿ ಇವತ್ತು ಬೆಳಿಗ್ಗೆದ್ದು ಎಲ್ಲ ಕೆಲಸ ನಾನೇ ಮಾಡಬೇಕಾಯಿತು. ಹಾಗೆ ಇವಾಗ ಬೇಗನೆ ದನವನ್ನು ಕಟ್ಟೋಣ ಅಂತೇಳಿ ಹೊರಗಡೆ ಬಂದೆ. ಇವಾಗ ಜೋರು ಮಳೆ ಬಂತು. ಇನ್ನು ಈ ಮಳೆ ನಿಂತ ಮೇಲೆ ಮತ್ತೆ ನಾನು ದನವನ್ನು ಕಟ್ಟೋದು. ನನ್ನ ಚಾನಲನ್ನು ಫಸ್ಟ್ ಟೈಮ್ ಯಾರಾದರೂ ನೋಡುವವರಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ದನವನ್ನು ಕಟ್ಟಬೇಕು ಅಂತೇಳಿ ಹೊರಗೆ ಬಂದಾಗ ಮಳೆ ಮತ್ತೆ ಜೋರು ಸ್ಟಾರ್ಟ್ ಆಯಿತು. ನೋಡಿ, ದನ ಮತ್ತು ಚಿಂಟುವನ್ನು ಮೇಲೆ ಕಟ್ಟಿ ಆಯಿತು. ಇವಾಗ ಮಿಂಟುವನ್ನು ಕೊಂಡೋಗ್ತಾ ಇದ್ದೇನೆ. ಹೋಗ ಹೋಗು, ಹೋಗು ಹೋಗು, ಮತ್ತೆ ಕಟ್ಟುವ ಇಲ್ಲಿ ಸಾಯಂಕಾಲ. ಅಲ್ಲಿ ಕರೀತಾ ಇದ್ದಾರೆಲ್ಲ, ಹೋಗು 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 ಹೋಗ.
ಬಾ ಬರ್ರಿ, ಬಾ ಮಿಂಟು, ಮಿಂಟು ಬಾ, ಮೇಲ್ಗಡೆ ಕಟ್ಟುವ ಬಾ, ಬಾ ಮಿಂಟು, ಬಾ ಬಾ ಬಾ. ನೋಡಿ, ದನವನ್ನು ಇಲ್ಲಿ ಕಟ್ಟಿದೆ. ಮೂವರನ್ನು ಕೂಡ ಒಟ್ಟೊಟ್ಟಿಗೆ ಕಟ್ಟುವ ಅಂತೇಳಿ ಇವತ್ತು. ಇನ್ನು ಮಿಂಟುವನ್ನು ಚಿಂಟುವನ್ನು ಅಲ್ಲಿ ಕಟ್ಟಿದ್ದೇನೆ. ಮಿಂಟು ಇವಾಗ ಕರ್ಕೊಂಡು ಬರ್ತಾ ಇದ್ದೇನೆ. ಬರೋದಕ್ಕಿಂತ ಮೊದಲೇ ಹುಲ್ಲು ತಿನ್ನಲಿಕ್ಕೆ ಸ್ಟಾರ್ಟ್. ಬಾ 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 ಬಾರೆ ಮಿಂಟು, ಬಾ ಬಾ ಬಾ, ಕಟ್ತೇನೆ ಬಾ ನಿನ್ನನ್ನು, ಬಾ. ದನವನ್ನು ಅಲ್ಲಿ ಕಟ್ಟಿದ್ದೇನೆ. ಚಿಂಟುವನ್ನು ಇಲ್ಲಿ ಕಟ್ಟಿದ್ದೇನೆ. ಮಿಂಟು ಇಲ್ಲಿದೆ ಮತ್ತು ನಮ್ಮ ಕಪಿಲು ದನ ಅಲ್ಲಿದೆ. ಇವತ್ತು ಮಳೆನೇ ಸ್ಟಾಪ್ ಆಗೋದಿಲ್ಲ, ಹಾಗಾಗಿ ನಾನು ರೈನ್ ಕೋಟ್ ಹಾಕಿ ದನವನ್ನು ಕರುವನ್ನೆಲ್ಲ ಹೊರಗಡೆ ಕಟ್ಟಿದೆ. ಇಲ್ಲದಿದ್ದರೆ ಒಳಗಡೆ ಇದ್ದರೆ ಅದು ಕೂಗ್ತಾನೆ ಇರ್ತದೆ ಹೊರಗಡೆ ಕಟ್ಟಲಿಕ್ಕೆ. ಹಾಗಾಗಿ ಮೂರನ್ನು ಕೂಡ ತಂದು ಕಟ್ಟಿದೆ. ಚಿಂಟುವನ್ನು ಕಟ್ಟಲಿಕ್ಕೆ ಸ್ವಲ್ಪ ಭಯ ಆಯಿತು, ಯಾಕೆಂದರೆ ಅದು ನನ್ನನ್ನು ನೋಡಿದರೆ ಹಾಯ್ಲಿಕ್ಕೆ ಬರ್ತದಲ್ವ. ಮತ್ತೆ ಕೂಡ ನಾನು ಬೆಳಗ್ಗೆ ಎದ್ದೆ ಅದಕ್ಕೆ ಎರಡು ಹೊಡೆದೆ. ಹಾಗೆ ಇವಾಗ ಸ್ವಲ್ಪ ಹೆದರಿಕೆ ಆಗಿ ಹಗ್ಗ ಹಾಕಿ ಬಿಟ್ಟ ಕೂಡಲೇ ಓಡಿಕೊಂಡು ಬಂತು. ಯಾಕೆಂದರೆ ದನವನ್ನು ಮೊದಲು ನಾನು ಕಟ್ಟಿದ್ದೆ ಅಲ್ವಾ, ಹಾಗೆ ದನ ಇದ್ದ ಅಲ್ಲಿಗೆ ಓಡಿಕೊಂಡು ಬಂದು ಮತ್ತೆ ನಾನು ಕಟ್ಟಿ ಬೇಗನೆ ಇನ್ನೊಂದು ಸೈಡಲ್ಲಿಗೆ ಹೋಗಿ ಮಿಂಟುವನ್ನು ಇಟ್ಕೊಂಡು ಬಂದೆ. ಮಿಂಟು ಏನು ಮಾಡೋದಿಲ್ಲ, ಕರೆಕ್ಟಾಗಿ ಬರ್ತದೆ. ಚಿಂಟು ಇದ್ದು ಮಾತ್ರ ನನಗೆ ಭಯ. ಇಲ್ಲಿ ತಂದು ಕಟ್ಟಿದೆ. ಇಲ್ಲಿ ಕಟ್ಟಲಿಕ್ಕೆ ಕೂಡ ಈಸಿ ಆಯಿತು, ಅದು ಓಡಿಕೊಂಡು ಬಂತು ದನವನ್ನು ಮೊದಲು ಕಟ್ಟಿದ್ರಿಂದ. ಹಾಗಾಗಿ ತಂದು ಇಲ್ಲಿ ಕಟ್ಟಿದೆ. ಇವಾಗ ಮೂರು ಕೂಡ ಮೇಯ್ತಾ ಉಂಟು. ಇಲ್ಲಿ ನೆಟ್ಟ ಹುಲ್ಲು ಫುಲ್ ಖಾಲಿ ಆಯಿತು. ಇವಾಗ ಮತ್ತೆ ಚಿಗುರ್ತಾ ಇದೆ. ಗಾಳಿ ಕೂಡ ಇದೆ ನೋಡಿ ಮಳೆಯ ಜೊತೆಗೆ. ದನ ಮತ್ತು ಕರುಗಳನ್ನು ಹೊರಗಡೆ ಕಟ್ಟಿ ಆಯಿತು. ಬೇಗನೆ ಹಟ್ಟಿಯನ್ನು ತೊಳಿಬೇಕು. ಹಾಲು ಕರಿಯೋದಕ್ಕಿಂತ ಮೊದಲು ಸ್ವಲ್ಪ ಕ್ಲೀನ್ ಮಾಡಿದ್ದೆ, ಇಲ್ಲದ್ರೆ ಹಾಲು ಕರೀಲಿಕ್ಕೆ ಒಳ್ಳೆಯದಾಗೋದಿಲ್ಲ, ಸಗಣಿ ಎಲ್ಲ ಇರ್ತದಲ್ಲ. ಸ್ವಲ್ಪ ನೀರು ಹಾಕಿ ತೊಳೆದೆ. ಇವಾಗ ಮತ್ತೆ ಗಲೀಜಾಗಿದೆ, ಎಲ್ಲವನ್ನು ಇವಾಗ ಕ್ಲೀನ್ ಮಾಡಬೇಕು.
ಬೆಳಗ್ಗೆಯ ದನದ ಕೆಲಸ ಎಲ್ಲ ಮುಗಿಯಿತು. ಹಾಗೆ ಇನ್ನು ಅಡಿಗೆ ಮಾಡ್ತೇನೆ. ಮೊದಲು ಒಲೆಗೆ ಬೆಂಕಿ ಮಾಡಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟು ಅಕ್ಕಿಯನ್ನು ತೊಳೆದು ಹಾಕ್ತೇನೆ. ಮಳೆ ಕೂಡ ಇವತ್ತು ನಿಲ್ಲುವ ಹಾಗೆ ಕಾಣುವುದಿಲ್ಲ, ಜೋರಾಗಿ ಬರ್ತಾನೇ ಇದೆ. ಆದರೆ ದನ ಮತ್ತು ಕರುವನ್ನು ಕಟ್ಟುವಾಗ ಸ್ವಲ್ಪ ಕಡಿಮೆ ಆಯಿತು, ಅದೊಂದು ಒಳ್ಳೆಯದಾಯಿತು. ಇವಾಗ ಮತ್ತೆ ಜೋರು ಮಳೆ ಬರ್ತಾ ಇದೆ. ಈಗ ಅಡಿಗೆ ಕೆಲಸ ಮಾಡೋದಕ್ಕಿಂತ ಮೊದಲು ನಾಯಿಯನ್ನು ಬಿಡಲಿಲ್ಲ ನಾನು, ಅಂದರೆ ಮಳೆನೇ ಇತ್ತಲ್ವ, ಹೊರಗಡೆನೇ ಹೋಗಲಿಲ್ಲ. ಹಾಲು ಕೊಂಡೋಗಿ ಡೈರಿಗೆ ಹಾಕಿ ಬಂದೆ ಅಷ್ಟೇ. ಆಮೇಲೆ ಇವಾಗ ದನವನ್ನು ಕಟ್ಟಲಿಕ್ಕೆ ಹೊರಗಡೆ ಬಂದೆ, ಹಾಗೆ ನಾಯಿಯನ್ನು ಬಿಡಲೇ ಇಲ್ಲ, ನೆನಪೇ ಇಲ್ಲ. ಇವಾಗ ಮೊದಲಿಗೆ ನಾಯಿಯನ್ನು ಬಿಟ್ಟು ಒಬ್ಬೊಬ್ಬರನ್ನೇ ಬಿಡೋದು. ಟಿಂಕುವನ್ನು ಬಿಟ್ಟ ಮೇಲೆ ಮತ್ತೆ ಜೂಲಿಯನ್ನು ಬಿಡೋದು. ಹಾಗೆ ಮೊದಲಿಗೆ ಟಿಂಕುವನ್ನು ಬಿಡ್ತೇನೆ. ಗೂಡಿಗೆ ಫುಲ್ ನೀರು ರಟ್ತದೆ ಜೋರು ಮಳೆ ಬರುವಾಗ, ಹಾಗಾಗಿ ಹೀಗೆ ಅಡ್ಡ ಇಡುದು ನಾವು. ನೋಡಿ, ಇವತ್ತು ಲೇಟ್ ಆಯಿತು ಬಿಡುವಾಗ. ಟಿಂಕು ಬೇಗ ಬರಬೇಕು, ಹೋಗು ಹೋಗು ಹೋಗು, ಬೇಗ ಹೋಗಿ ಬಾ. ಹೋಗು. ಇನ್ನು ಒಂದು ರೌಂಡ್ ಹಾಕಿ ಬರ್ತದೆ. ಟಿಂಕುವನ್ನು ಬಿಟ್ಟಾಯಿತು. ಇನ್ನು ಬಟ್ಟೆ ವಾಶ್ ಆಗಿದೆ, ಅದನ್ನಿವಾಗ ಬೇಗನೆ ಒಣ ಹಾಕ್ತೇನೆ.
ನೋಡಿ, ಇವಾಗ ಟಿಂಕು ಒಳಗೆ ಹೋಯಿತು. ಅದರ ಟೈಮ್ ಆಯಿತು. ಒಂದು ಅರ್ಧ ಗಂಟೆ ಆಯಿತು ಅದನ್ನು ಬಿಟ್ಟು. ಇನ್ನು ಜೂಲಿಯನ್ನು ಬಿಡೋದು. ಎಷ್ಟು ಖುಷಿ ನೋಡಿ ಇವಾಗ ಬಿಡೋದು ಅಂತೇಳಿ. ಬೇಗ ಬರಬೇಕು. ಇವಾಗ ನೋಡಿ ಓಡಿತು. ಬೆಳಗ್ಗಿದ್ದು ಹೊರಗಿನ ಕೆಲಸ ಎಲ್ಲ ಆಯಿತು. ಇನ್ನು ಅಡುಗೆ ಆಗಬೇಕು. ನಾನಿವತ್ತು ಸಾಂಬಾರು ಮಾಡ್ತೇನೆ. ಸಿಂಪಲಾಗಿ ಸಾಂಬಾರು ಮಾಡೋದು. ಅದರ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಮೊನ್ನೆ ಸಿಹಿಗುಂಬಳಕಾಯಿ ಅರ್ಧ ಪಲ್ಯ ಮಾಡಿದೆ, ಅರ್ಧ ಹಾಗೇನೆ ಫ್ರಿಜ್ಜಲ್ಲಿ ಇಟ್ಟಿದೆ. ಅದರಿಂದ ಇವತ್ತು ಸಾಂಬಾರು ಮಾಡೋದು. ಅದಕ್ಕೆ ಕೆಲವೆಲ್ಲ ತರಕಾರಿ ಮಿಕ್ಸ್ ಮಾಡಿ ಸಾಂಬಾರು ಮಾಡ್ತೇನೆ. ಬನ್ನಿ, ಇವಾಗ ಇದರ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಸಿಂಪಲ್ ಮಿಕ್ಸ್ಡ್ ವೆಜಿಟೇಬಲ್ ಸಾರು ಮಾಡಲಿಕ್ಕೆ ಇಲ್ಲಿ ನಾನು 6 ಒಣಮೆಣಸು ತೊಗೊಂಡಿದ್ದೇನೆ. 1 ಟೀ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು, ಸ್ವಲ್ಪ ಕಡಲೆ ನೋಡಿ ಇಷ್ಟು ತೊಗೊಂಡಿದ್ದೇನೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಮೆಂತೆ. ಇಷ್ಟನ್ನು ಇವಾಗ ಫ್ರೈ ಮಾಡ್ತೇನೆ. ಹಾಗೆಯೇ ಇಲ್ಲಿ ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತೊಗೊಂಡಿದ್ದೇನೆ. ಮೊದಲಿಗೆ ಇಷ್ಟನ್ನು ಫ್ರೈ ಮಾಡಿ ಆದಮೇಲೆ ಮತ್ತೆ ಕಾಯಿ ತುರಿಯನ್ನು ಕೂಡ ಸ್ವಲ್ಪ ಫ್ರೈ ಮಾಡಿ ಮತ್ತೆ ಗ್ರೈಂಡ್ ಮಾಡೋದು. ನೀರುಳ್ಳಿಯನ್ನು ನಾನು ಇದಕ್ಕೆ ಹಾಕೋದಿಲ್ಲ. ನೀರುಳ್ಳಿಯನ್ನು ತರಕಾರಿ ಜೊತೆಗೆ ಬೇಯಿಸ್ತೇನೆ. ಮತ್ತು ಬೆಳ್ಳುಳ್ಳಿಯನ್ನು ಒಗ್ಗರಣೆ ಮಾಡುವಾಗ ಹಾಕ್ತೇನೆ. ಇವಾಗ ಇಷ್ಟನ್ನು ಮಾತ್ರ ಫ್ರೈ ಮಾಡೋದು. ಇದಕ್ಕೆ ಫ್ರೈ ಮಾಡುವಾಗ ಎಣ್ಣೆ ಹಾಕಲಿಕ್ಕಿಲ್ಲ, ಹೀಗೇ ಡ್ರೈ ಆಗಿ ಫ್ರೈ ಮಾಡೋದು. ನೋಡಿ, ಇವಾಗ ಇದು ಫ್ರೈ ಆಯಿತು. ಇದನ್ನು ನಾನಿವಾಗ ತೆಗೆದು ಮಿಕ್ಸಿ ಜಾರಿಗೆ ಹಾಕ್ತೇನೆ. ಸ್ವಲ್ಪ ಅರಸಿನ. ಈ ಕಾಯಿ ತುರಿಯನ್ನು ಜಾಸ್ತಿ ಫ್ರೈ ಮಾಡಬೇಕು ಅಂತಿಲ್ಲ. ನೋಡಿ, ಇದು ಇವಾಗ ಫ್ರೈ ಆದ್ದು ಸಾಕು. ಇವಾಗ ಸ್ವಲ್ಪ ಘಮ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಗ್ಯಾಸ್ ಆಫ್ ಮಾಡಿ ಇದನ್ನು ತಣ್ಣಗಾದ ಮೇಲೆ ಗ್ರೈಂಡ್ ಮಾಡ್ತೇನೆ. ಮಸಾಲ ತಣ್ಣಗಾಯಿತು. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡ್ತೇನೆ. ನೋಡಿ, ಇವಾಗ ಮಸಾಲ ಗ್ರೈಂಡ್ ಮಾಡಿ ರೆಡಿ ಆಯಿತು. ದನವನ್ನು ಕಟ್ಟಿ ಬಂದಿದ್ದೇನೆ. ಇವಾಗ ಹೋಗಿ ನೋಡಿ ಬರ್ತೇನೆ ಏನು ಮಾಡ್ತದೆ ಅಂತೇಳಿ. ದನ ಇಲ್ಲಿ ಒಂದು ಗಿಡಕ್ಕೆ 2 ರೌಂಡ್ ಹಾಕಿದೆ. ಇವಾಗ ಇದನ್ನು ಬಿಡಿಸಬೇಕು. ಬಾಯ್ಚೆ ಬಾ. ಇದನ್ನು ಬಿಡಿಸೋದಂದರೆ ತುಂಬ ಕಷ್ಟ ನೋಡಿ, ಎಷ್ಟು ಎಳೆದು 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 ಟೈಟ್ ಮಾಡ್ತದೆ ಅದು. ನೋಡಿ, ಎಳೀಲಿಕ್ಕೆ ಸ್ಟಾರ್ಟ್ ಬಿಡಿಸೋದಕ್ಕಿಂತ ಮೊದಲೇ.
ಇವಾಗ ಬಿಡಿಸಿ ಆಯಿತು. ಇವಾಗ ನೋಡಿ, ಆ ಕಡೆ ಹೋಯಿತು. ದನವನ್ನು ನೋಡಿ ಆಯಿತು. ಇನ್ನು ಕರುಗಳು ಏನು ಮಾಡ್ತವೆ ಅಂತೇಳಿ ನೋಡೋಣ. ಎರಡು ಕೂಡ ಬ್ಯುಸಿಯಲ್ಲಿ ಮೇಯ್ತಾ ಇದೆ. ಅಂದರೆ ಇವತ್ತು ಬೊಬ್ಬೆ ಏನಿಲ್ಲ, ಒಟ್ಟಿಗಿದೆ ಅಲ್ವಾ ಮೂರು ಕೂಡ, ಹಾಗಾಗಿ ಏನು ಬೊಬ್ಬೆ ಹಾಕೋದಿಲ್ಲ. ಚಿಂಟುವನ್ನು ನೋಡಿ ಬರ್ತೇನೆ, ಸಿಕ್ಕಾಕೊಂಡಿದ್ದ ಅಂತೇಳಿ ಗಿಡಗಳಿಗೆ. ಮೇಯ್ತಾ ಇದೆ. ಮತ್ತು ಕರುಗಳನ್ನು ನೋಡಿ ಆಯಿತು. ಇನ್ನು ಹೋಗಿ ಉಳಿದ ಕೆಲಸವನ್ನು ಮಾಡ್ತೇನೆ. ಇವತ್ತು ಬೆಳಗ್ಗೆ ಸುರಿದ ಮಳೆಗೆ ನಮ್ಮ ಅಡಿಕೆ ಸಸಿಯ ಬುಡದಲ್ಲೆಲ್ಲ ನೀರು ನಿಂತಿದೆ. ಅದೇ ರೀತಿ ನಮ್ಮದು ಸೆಗಣಿ ಗುಂಡಿ, ಅಂದರೆ ನಾವು ಕಸ ಎಲ್ಲ ಹಾಕಿ ಅದಕ್ಕೆ ಸೆಗಣಿ ನೀರೆಲ್ಲ ಹಾಕ್ತೇವೆ, ಆ ಗುಂಡಿ ಕೂಡ ಇವತ್ತು ಫುಲ್ ಆಗಿದೆ. ಎಷ್ಟರ ತನಕ ಅದು ನೀರು ನಿಂತಿರಲಿಲ್ಲ ಅದರಲ್ಲಿ, ಇವತ್ತು ಅದು ಕೂಡ ಫುಲ್ ಆಗಿದೆ. ನಿಮಗೆ ತೋರಿಸ್ತೇನೆ ನೋಡಿ. ಇದರಲ್ಲಿ ನಾವು ಕಸ, ಅದೇ ರೀತಿ ಉಳಿದ ಹುಲ್ಲು ಅದನ್ನೆಲ್ಲ ಹಾಕಿಡೋದು, ಆಮೇಲೆ ಅದಕ್ಕೆ ಸೆಗಣಿ ನೀರು ಹಾಕೋದು. ಇವತ್ತು ನೋಡಿ ಈ ಗುಂಡಿ ಕೂಡ ಫುಲ್ಲಾಗಿದೆ. ಅಷ್ಟು ಜೋರು ಮಳೆ ಇವತ್ತು. ನೋಡಿ, ಅಡಿಕೆ ಸಸಿ ಬುಡದಲ್ಲಿ ಎಲ್ಲ ನೀರು ನೋಡಿ, ಯಾವುದು ಕೂಡ ಬಿಟ್ಟಿಲ್ಲ, ಎಲ್ಲ ಅಡಿಕೆ ಸಸಿ ಬುಡದಲ್ಲಿ ನೀರು ನೋಡಿ. ಇನ್ನು ಸತತವಾಗಿ ಮಳೆ ಬಂದರೆ ಮತ್ತೆ ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೋಡಿ, ಎಲ್ಲ ಅಡಿಕೆ ಸಸಿ ಬುಡದಲ್ಲಿ ಕೆಲವೊಂದರಲ್ಲಿ ಮಾತ್ರ ನೀರು ಹಿಂಗಿದೆ, ಕೆಲವುದರಲ್ಲಿ ಹಿಂಗಲೇ ಇಲ್ಲ ನೋಡಿ. ನೋಡಿ, ಇದರಲ್ಲೆಲ್ಲ ನೀರು. ಅಂತೂ ತೋಟಕ್ಕೆ ಹೋಗಿ ನೋಡಲಿಕ್ಕೆ ತುಂಬ ಚೆನ್ನಾಗಿರ್ಬೋದು, ಯಾಕೆಂದರೆ ಅಷ್ಟು ತೋರದಲ್ಲಿ ನೀರು ಹರಿತಿರ್ಬೋದು. ನೋಡಬೇಕು, ಸಾಧ್ಯ ಆದರೆ ಮಳೆ ಕಡಿಮೆ ಆದರೆ ಹೋಗಿ ನೋಡಿಕೊಂಡು ಬರಬೇಕು. ಇವಾಗ ಸಾಂಬಾರು ಮಾಡಲಿಕ್ಕೆ ಮಸಾಲ ಗ್ರೈಂಡ್ ಮಾಡಿ ಆಯಿತು. ಇನ್ನು ಇವಾಗ ಬೇಗನೆ ತರಕಾರಿಯನ್ನು ಕಟ್ ಮಾಡಿ ರೆಡಿ ಮಾಡ್ತೇನೆ. ಸಾಂಬಾರಿಗೆ ಇಷ್ಟೇ ನಾನು ತರಕಾರಿ ತೊಗೊಂಡದ್ದು. ಸಿಹಿ ಕುಂಬಳಕಾಯಿ, ಒಂದು ಆಲೂಗಡ್ಡೆ, ಅದೇ ರೀತಿ ಸ್ವಲ್ಪ ಅಲಸಂದೆ, 2 ನೀರುಳ್ಳಿಯನ್ನು ತೊಗೊಂಡಿದ್ದೇನೆ. ಇವಾಗ ಈ ಮೂರನ್ನು ಒಟ್ಟಿಗೆ ಬೇಯಿಸಲಿಕ್ಕೆ ಇಡ್ತೇನೆ. ನೀರುಳ್ಳಿಯನ್ನು ಸ್ವಲ್ಪ ಬೆಂದಾದ ಮೇಲೆ ಹಾಕ್ತೇನೆ. ಬೇಗನೆ ಹಾಕಿದರೆ ಜಾಸ್ತಿ ಬೆಂದು ತಿನ್ನಲಿಕ್ಕೆ ಸಿಗುವುದಿಲ್ಲ, ಹಾಗೆ ಸ್ವಲ್ಪ ಲೇಟಾಗಿ ಹಾಕ್ತೇನೆ. ಹಾಗೆ ಇವಾಗ ಇದು ಮೂರನ್ನು ಒಟ್ಟಿಗೆ ಹಾಕಿ ಬೇಯಿಸಲಿಕ್ಕೆ ಇಡ್ತೇನೆ. ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಹಾಗೆ ಬೇಯಲಿಕ್ಕೆ ಬೇಕಾದಷ್ಟು ನೀರು. ಇದು ಬೇಗನೆ ಬೇಯ್ತದೆ, ಸ್ವಲ್ಪ ನೀರು ಹಾಕ್ಕೊಂಡೆ ಸಾಕು. ನೋಡಿ, ಇವಾಗ ಎಲ್ಲವನ್ನು ಹಾಕಿ ಬೇಯಿಸಲಿಕ್ಕಿಟ್ಟೆ. ನೀರುಳ್ಳಿಯನ್ನು ಇದು ಸ್ವಲ್ಪ ಬೆಂದಾದಾಗ ನೀರುಳ್ಳಿಯನ್ನು ಹಾಕ್ತೇನೆ. ನೋಡಿ, ಇವಾಗ ಇದು ಬೇಯ್ತಾ ಬಂತು, ಸಾಫ್ಟಾಗಿದೆ. ಇನ್ನು ನಾನು ನೀರುಳ್ಳಿಯನ್ನು ಹಾಕ್ತೇನೆ. ಹಾಗೆಯೇ ಒಂದು ತುಂಡು ಬೆಲ್ಲ ಕೂಡ ಹಾಕ್ತೇನೆ. ಈರುಳ್ಳಿ 2 ಮಿನಿಟ್ಸ್ ಬೇಯಲಿ, ಆಮೇಲೆ ಮಸಾಲ ಹಾಕ್ತೇನೆ.
ನೋಡಿ, ಇವಾಗ ಎಲ್ಲ ಚೆನ್ನಾಗಿ ಬೆಂದಿತ್ತು. ಈಗ ನಾನು ಮಸಾಲವನ್ನು ಹಾಕ್ತೇನೆ. ನೋಡಿ, ಮಸಾಲ ಹಾಕಿ ಆಯಿತು. ಇವಾಗ ಉಪ್ಪು ಸ್ವಲ್ಪ ಕಡಿಮೆ ಇದೆ, ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ನೋಡಿ, ಇಷ್ಟು ತೆಳು ಮಾಡಿಟ್ಟಿದ್ದೇನೆ. ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಲಿ. ನೋಡಿ, ಇವಾಗ ಸಾಂಬಾರು ಕುದೀತಾ ಇದೆ. ಈ ಸಾಂಬಾರಿಗೆ ನಾನು ಕಡಿಯುವಾಗ ಹುಣಸೆ ಹಣ್ಣನ್ನು ಹಾಕಿರಲಿಲ್ಲ. ಸಾಂಬಾರಿಗೆ ಹುಣಸೆ ಹಣ್ಣನ್ನು ಕಿವುಚಿ ಅದರ ರಸವನ್ನು ಹಾಕಿದರೆ ಸಾಂಬಾರು ತುಂಬಾ ಚೆನ್ನಾಗಿ ಬರ್ತದೆ, ಟೇಸ್ಟು ಸೂಪರಾಗಿರ್ತದೆ. ಹಾಗಾಗಿ ಇವಾಗ ನಾನು ಅದಕ್ಕೆ ಅದರ ರಸವನ್ನು ಹಾಕಿದೆ. ಇನ್ನೊಂದು ಕುದಿ ಬಂದರೆ ಸಾಕು, ಮತ್ತು ಒಗ್ಗರಣೆಯನ್ನು ಇಡೋದು. ನೋಡಿ, ಸಾಂಬಾರು ಇವಾಗ ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡ್ತೇನೆ. ಒಗ್ಗರಣೆಗೆ ಬೆಳ್ಳುಳ್ಳಿಯನ್ನು ಹಾಕ್ತೇನೆ, ಒಣಮೆಣಸು, ಸ್ವಲ್ಪ ಕರಿಬೇವು, ಸ್ವಲ್ಪ ಹಿಂಗು. ನೋಡಿ, ಒಗ್ಗರಣೆ ರೆಡಿ ಆಯಿತು. ಮಧ್ಯಾಹ್ನದ ಅಡುಗೆ ರೆಡಿ ಆಯಿತು, ಸಾಂಬಾರು ರೆಡಿ ಆಯಿತು. ಸಿಂಪಲಾಗಿ ಮಾಡಿದೆ, ಹಾಗೆಯೇ ಬೇಗ ಕೂಡ ಮಾಡಿ ಆಗ್ತದೆ. ಇನ್ನು ಅನ್ನ ಕೂಡ ಬೆಂದಿದೆ, ಅನ್ನವನ್ನು ಬೇಗನೆ ಬಸಿದು ಬರ್ತೇನೆ. ಇವಾಗ ಮಳೆ ಸ್ವಲ್ಪ ಕಡಿಮೆ ಆಯಿತು. ಹಾಗೆ ಊಟ ಮಾಡುವ ಮೊದಲು ದನ ಹಾಗೂ ಕರುವನ್ನು ನೋಡಿ ಬರ್ತೇನೆ. ಜಾನ್ ಅವರು ಹೊರಗಡೆ ಹೋದವರು ಇನ್ನೂ ಕೂಡ ಬರಲಿಲ್ಲ. ಅವರು ಬಂದ ಮೇಲೆ ಊಟ ಮಾಡೋದು. ಹಾಗೆ ಇವಾಗ ಅವರು ಬರುವ ತನಕ ಸ್ವಲ್ಪ ಟೈಮ್ ಇದೆ ಅಲ್ವಾ, ಹಾಗೆ ಬೇಗನೆ ಹೋಗಿ ದನ ಮತ್ತು ಕರುವನ್ನು ನೋಡಿ ಬರ್ತೇನೆ. ದನವನ್ನು ಸ್ವಲ್ಪ ಎಳೆದು ಈ ಕಡೆ ತಂದೆ, ಇವಾಗ ತಿಂತಾ ಉಂಟು. ಇದೆರಡು ಏನು ಮಾಡ್ತದೆ ನೋಡೋಣ. ಮಿಂಟುವನ್ನು ಸ್ವಲ್ಪ ಬಿಡಿಸಿ ಕಟ್ಟುದಾ ಅಂತ ನೋಡುದು.
ಸಿಕ್ಕಾಕೊಂಡಿಲ್ಲ, ಅದೊಂದು ಚಾನ್ಸ್. ಮಧ್ಯಾಹ್ನದೊಳಗಿನ ಎಲ್ಲ ಕೆಲಸ ಮುಗಿಯಿತು, ಅಡುಗೆ ಕೂಡ ಆಯಿತು, ಅನ್ನ ಕೂಡ ಬೆಂದಿತ್ತು. ಇನ್ನು ಊಟ ಮಾಡಿ ಆದಮೇಲೆ ಮತ್ತೆ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಮತ್ತೆ 4 ಆಗ್ತಾ ಬಂತು, ಜಾನವರು ದನವನ್ನು ತಂದರು. ಇನ್ನು ಬೇಗನೆ ಹಾಲು ಕರೀತೇವೆ. ಹಾಲು ಕರೆದಾದ್ಮೇಲೆ ಟೀ ಮಾಡೋದು. ದನವನ್ನು ಕೊಂಡು ಹೋಗಿ ಹಟ್ಟಿಯಲ್ಲಿ ಕಟ್ಟಿ ಹಾಲು ಕರೆದು ಡೈರಿಗೆ ಹಾಲನ್ನು ಕೊಂಡೋಗಿ ಕೊಟ್ಟಾಯಿತು. ಇವಾಗ ದನ ಮಾಡಿದ ಒಂದು ಅವಸ್ಥೆಯನ್ನು ನಿಮಗೆ ನಾನು ತೋರಿಸ್ತೇನೆ. ಇಲ್ಲಿ ಕಟ್ಟಿದ್ದೆ, ಮತ್ತು ಕೊನೆಯದಾಗಿ ಒಂದು ಮಧ್ಯಾಹ್ನ ಮೇಲೆ ಬಂದು ಸ್ವಲ್ಪ ಈ ಕಡೆ ಕಟ್ಟಿದ್ದೆ ನೋಡಿ. ಅದು ಹಗ್ಗ ಸ್ವಲ್ಪ ಉದ್ದ ಆಯಿತು, ಅದಕ್ಕೆ ಉದ್ದಾಗಿ ನೋಡಿ ನಮ್ಮ ಬಾಳೆ ಗಿಡಗಳನ್ನೆಲ್ಲ ಹಾಳು ಮಾಡಿ ಹಾಕಿದೆ ನೋಡಿ. ತುಂಬ ಚೆನ್ನಾಗಿತ್ತು ಬಾಳೆ ಗಿಡಗಳು ನೋಡಿ. ಒಂದು ವರ್ಷ ಕೂಡ ಆಗಲಿಲ್ಲ ನೆಟ್ಟು, ಎಲ್ಲವನ್ನು ತಿಂದಿದೆ ನೋಡಿ. ತಿಂದು ಇದನ್ನು ಒಂದು ಕಟ್ ಮಾಡಿ ಹಾಕಿದೆ, ತುದಿಯನ್ನೇ ಕಟ್ ಮಾಡಿದೆ. ಇದು ನೋಡಿ ಎಲ್ಲ ಅದರ ಎಲೆಯನ್ನು ತಿಂದಿದೆ. ಹಾಗೆ ಇಲ್ಲಿ ಕೂಡ ಹಾಗೆ, ಇದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿ. ಹೊಟ್ಟೆ ಉರಿತದೆ, ಎಷ್ಟು ಚೆನ್ನಾಗಿ ಬಂದ ಬಾಳೆ ಗಿಡಗಳನ್ನು ತಿಂದಿತಲ್ವಾ ಅಂತೇಳಿ. ಪ್ರತಿ ಸಲ ಕೂಡ ಹಾಗೆ ಕಟ್ಟುವಾಗ ಸ್ವಲ್ಪ ಎಟಕದ ಹಾಗೆ ಕಟ್ಟುವುದು. ಆದರೆ ಇವತ್ತು ನಾನು ಎಟಕುದಿಲ್ಲ ಅಂತ ಅಂದ್ಕೊಂಡು ಕಟ್ಟಿದ್ದೆ, ಆದರೆ ಅದಕ್ಕೆ ಎಟಕಿತ್ತು. ಮತ್ತು ಅದಕ್ಕೆ ಒಂದು ಎಲೆ ಸಿಕ್ಕಿದರೆ ಸಾಕು, ಮತ್ತು ಬಾಳೆ ಗಿಡವನ್ನೇ ಎಳೆದು ಎಲೆಯನ್ನೆಲ್ಲ ತಿಂದು ಮುಗಿಸ್ತದೆ. ಇದರ ತುದಿಯನ್ನೇ ಕಟ್ ಮಾಡಿದೆ ನೋಡಿ. ನಾನು ಮಾಡಿದ ಒಂದು ಸಣ್ಣ ತಪ್ಪಿನಿಂದ ಹೀಗಾಯಿತು. ಏನು ಮಾಡೋದು, ಇನ್ನೂ ಇದರ ತುದಿಯನ್ನು ಕಟ್ ಮಾಡಿದರೆ ಮತ್ತೆ ಅದು ಚಿಗುರು ಬರ್ತದೆ, ಮತ್ತೆ ಚೆನ್ನಾಗಿ ಬರಬಹುದು. ಆದರೆ ಒಮ್ಮೆ ಬೇಸರ ಆಯಿತು ನೋಡಿ, ಎಷ್ಟು ಚೆನ್ನಾಗಿತ್ತು, ಇವಾಗ ಹೇಗೆ ಆಯಿತು ನೋಡಿ, ಕಾಣ್ತಾ ಇದೆ ಅಲ್ವಾ ನಿಮ್ಗೆ. ಯಾವುದೇ ಒಂದು ಫೀಲ್ಡಲ್ಲಿ ಕೆಲಸ ಮಾಡ್ತಿರುವಾಗ ಒಟ್ಟಿಗೆ ಕೆಲಸ ಮಾಡುವವರು ನಾವು ಸಹಪಾಠಿಗಳು, ಕಲೀಗ್ ಅಂತ ಹೇಳ್ತೇವೆ. ಹಾಗೆ ನಾವು ಕೂಡ ಯೂಟ್ಯೂಬರ್ಸ್, ನಮ್ಮ ಹಾಗೆ ಯೂಟ್ಯೂಬ್ ವೀಡಿಯೋಸ್ ಮಾಡುವವರು ತುಂಬ ಮಂದಿ ನಮ್ಮ ಕಲೀಗ್ಸ್ ಇದ್ದಾರೆ. ಕೆಲವರು ಒಳ್ಳೆ ಒಳ್ಳೆ ವೀಡಿಯೋಸ್ ಹಾಕಿ ಒಳ್ಳೆ ಹೆಸರನ್ನು ಕೂಡ ಗಳಿಸಿರ್ತಾರೆ. ಹಾಗೆ ಒಳ್ಳೆ ಹೆಸರನ್ನು ಗಳಿಸಿದ್ದ ಅಶ್ವಿನ ಮೇಡಮ್ ನಮ್ಮಲ್ಲಿಂದ ಇವಾಗ ಮರೆಯಾದರು. ತುಂಬಾ ಬೇಸರ ಆಗ್ತದೆ. ಇವಾಗ ಪ್ರತಿಯೊಂದು ಸಾರಿ ಯೂಟ್ಯೂಬ್ ಓಪನ್ ಮಾಡಿ ನೋಡಿದಾಗ ಅವರದ್ದೇ ವೀಡಿಯೋಸ್ ಬರ್ತದೆ. ಅವರ ಮಾತು ಕೇಳುವಾಗ ಅಷ್ಟು ಬೇಸರ ಆಗ್ತದೆ. ಒಂದೊಂದು ವಿಷಯಗಳನ್ನು ಹಿಡಿದು ಅದರ ಮಹತ್ವದ ಬಗ್ಗೆ ಹೇಳ್ತಾರೆ. ಅದೇ ರೀತಿ ಕೆಲವೆಲ್ಲ ಮೊದಲಿನ ಮೂಢನಂಬಿಕೆಗಳನ್ನು ಯಾಕೆ ಈ ಥರ ಮಾಡಿದರು, ಅದರ ಉದ್ದೇಶ ಏನು, ಅದನ್ನೆಲ್ಲ ಅವರು ವಿವರಿಸಿ ಹೇಳ್ತಾರೆ. ತುಂಬಾ ಖುಷಿ ಆಗ್ತಾ ಇದೆ ಅದನ್ನು ನೋಡುವಾಗಲೇ ಖುಷಿ. ಅವರ ಸ್ವರ ಕೂಡ ಅಷ್ಟೇ ಒಳ್ಳೆಯದಿದೆ. ಆದರೆ ಇವಾಗ ಅವರು ನಮ್ಮಿಂದೆಲ್ಲ ದೂರ ಆಗಿ ಹೋದರು, ತುಂಬ ಬೇಸರ ಆಗ್ತದೆ. ಹಾಗೆ ಅದರಲ್ಲಿ ನನಗೆ ಒಂದು ತುಂಬ ಖುಷಿ ಕೊಟ್ಟ ಒಂದು ವಾಕ್ಯ ಅಂದರೆ, ಕಳೆದು ಹೋದ ಘಟನೆಗಳನ್ನು ಯೋಚಿಸಬಾರ್ದು, ಯಾಕೆಂದರೆ ಅದು ನಮ್ಮ ಕಣ್ಣಲ್ಲಿ ನೀರನ್ನು ತರಿಸ್ತದೆ. ಹಾಗೆಯೇ ಮುಂದೆ ಆಗುವ ಕೆಲವು ವಿಷಯಗಳ ಬಗ್ಗೆ ಕೂಡ ನಾವು ಯೋಚಿಸಬಾರ್ದು, ಅದು ನಮಗೆ ಗಾಬರಿಯನ್ನು ಉಂಟು ಮಾಡುತ್ತದೆ. ನಾವು ಈ ಕ್ಷಣದ ಬಗ್ಗೆ ಮಾತ್ರ ಯೋಚಿಸಬೇಕು. ಹಾಗೆ ಈ ಜೀವನವನ್ನು ನಾವು ಎಂಜಾಯ್ ಮಾಡಬೇಕು, ಹಾಗೆ ಖುಷಿಯಾಗಿ ನಾವು ಜೀವನವನ್ನು ಸಾಗಿಸಬೇಕು ಅಂತೇಳಿ ಅವರು ಒಂದು ವಿಡಿಯೋ ಮಾಡಿದರು. ನನಗೆ ಅದು ತುಂಬಾ ಇಷ್ಟ ಆಯಿತು. ನಿಜವಾಗಿ ಅವರು ಹೇಳಿದ್ದು ಕರೆಕ್ಟ್. ಕೆಲವು ವಿಷಯಗಳನ್ನೆಲ್ಲ ಯೋಚಿಸಿ ಸುಮ್ಮನೆ ನಮ್ಮ ನೆಮ್ಮದಿಯನ್ನು ನಾವು ಹಾಳು ಮಾಡ್ತೇವೆ. ಪ್ರತಿದಿನದ ಆ ಕ್ಷಣದ ಬಗ್ಗೆ ನಾವು ಯೋಚಿಸಿದರೆ ಖಂಡಿತ ನಮ್ಮ ಜೀವನ ನೆಮ್ಮದಿಯಿಂದ ಇರ್ಬೋದು ಅಂತೇಳಿ ಅವರು ಆ ವಿಡಿಯೋದಲ್ಲಿ ಹೇಳಿದ್ದಾರೆ. ತುಂಬಾ ಖುಷಿ ಆಯಿತು ಆ ವಿಡಿಯೋ ನೋಡಿ. ಆದರೆ ಅವರ ವಿಡಿಯೋ ನೋಡ್ತಾ ಇರುವಾಗ ಮಾತ್ರ ತುಂಬ ಬೇಸರ ಆಗ್ತದೆ. ನನ್ನ ಈ ಸಣ್ಣ ಯೂಟ್ಯೂಬರ್ ಕಡೆಯಿಂದ ಅಶ್ವಿನಿ ಮೇಡಮ್ ಹಾಗೂ ಅವರ ಹಸ್ಬೆಂಡಿಗೆ ಶ್ರದ್ಧಾಂಜಲಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅದೇ ರೀತಿ ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.